ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡು ನನ್ನ ಈ ಮಾತನ್ನು ಮುಂದುವರಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಮಧ್ಯರಾತ್ರಿಯಲ್ಲಿ ಜನಿಸಲು ಕಾರಣವೇನು? ಇಲ್ಲಿದೆ ಕೃಷ್ಣನ ಜನ್ಮ ರಹಸ್ಯ. ವಾಸುದೇವ ಮತ್ತು ದೇವಕಿಯ ಎಂಟನೇ ಮಗುವೇ ಶ್ರೀಕೃಷ್ಣ. ವಿಷ್ಣು ಕೃಷ್ಣನಾಗಿ ಭೂಮಿಯಲ್ಲಿ ತೆಗೆದುಕೊಂಡ ಅವತಾರವೇ ಶ್ರೀಕೃಷ್ಣ. ಭಗವಾನ್ ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನು ದ್ವಾಪರ ಯುಗದಲ್ಲಿ ಬುಧವಾರ ರೋಹಿಣಿ ನಕ್ಷತ್ರದಲ್ಲಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನದಂದು ಜನಿಸ್ತಾನೆ. ಭಗವಾನ್ ಶ್ರೀಕೃಷ್ಣನು ಪ್ರಪಂಚದಲ್ಲಿನ ಮೂರು ಗುಣಗಳಾದ ಸದ್ಗುಣ, ರಜೋಗುಣ ಮತ್ತು ತಮೋಗುಣಗಳ ಉಸ್ತುವಾರಿಯಾಗಿರ್ತಾನೆ. ಆದರೆ ಶ್ರೀಕೃಷ್ಣ ಮಧ್ಯರಾತ್ರಿಯಲ್ಲಿ ಜನಿಸಲು ಕಾರಣವೇನು? ಸಿದ್ಧಿಗಳು ಶ್ರೀಕೃಷ್ಣನಲ್ಲಿ ಹುಟ್ಟಿದಾಗಿನಿಂದಲೂ ಇದ್ದರು. ಕೃಷ್ಣನ ತಂದೆ ವಾಸುದೇವ ಮತ್ತು ತಾಯಿ ದೇವಕಿಯ ವಿವಾಹದ ಸಮಯದಲ್ಲಿ ಮಾವ ಕಂಸನು ತನ್ನ ಸಹೋದರಿ ದೇವಕಿಯನ್ನ ಆಕೆಯ ಅತ್ತೆಯ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದಾಗ ಆಕಾಶವಾಣಿಯೊಂದನ್ನು ಕೇಳ್ತಾನೆ. ಇದರಲ್ಲಿ ದೇವಕಿಯ ಎಂಟನೇ ಮಗನ ಕೈಯಲ್ಲಿ ಕಂಸನನ್ನ ಕೊಲ್ಲಲಾಗುವುದು ಎಂದು ಧ್ವನಿಯು ಹೇಳುತ್ತದೆ. ಇದರ ನಂತರ ವಾಸುದೇವ ಮತ್ತು ದೇವಕಿಯನ್ನ ಕಂಸನು ಸೆರೆಮನೆಗೆ ಹಾಕ್ತಾನೆ. ಅಷ್ಟಮಿಯ ದಿನ 12 ಗಂಟೆಗೆ ಕಂಸನ ಜೈಲಿನ ಬೀಗಗಳನ್ನೆಲ್ಲ ಜಡಿದು ಸೈನಿಕರು ಗಾಢ ನಿದ್ರೆಗೆ ಜಾರಿದ್ರು. ದಟ್ಟ ಮೋಡಗಳು ಆಕಾಶವನ್ನ ಆವರಿಸಿತು ಮತ್ತು ಜೋರಾಗಿ ಮಳೆ ಆರಂಭವಾಯಿತು. ಇದರ ನಂತರ ಕೃಷ್ಣನು ಜನಿಸ್ತಾನೆ. ಆ ದಿನ ಕೃಷ್ಣ ಜನಿಸಿದ ನಕ್ಷತ್ರ ಮತ್ತು ಸಮಯ ಎಲ್ಲವೂ ಶುಭವಾಗಿತ್ತು. ಕೃಷ್ಣ ಈ ದಿನ ಜನಿಸಲು ಕೇವಲ ಮಧ್ಯರಾತ್ರಿಯನ್ನೇ ಯಾಕೆ ಆಯ್ದುಕೊಂಡ ಗೊತ್ತೇ? ಶಾಸ್ತ್ರಗಳ ಪ್ರಕಾರ ಎರಡು ಕಾರಣಗಳಿವೆ. ಒಂದು, ಅಷ್ಟಮಿ ತಿಥಿಯ ಮಧ್ಯರಾತ್ರಿ ಜನ್ಮವನ್ನ ತೆಗೆದುಕೊಳ್ಳಲು ಮುಖ್ಯ ಕಾರಣ ಚಂದ್ರವಂಶಿ. ಶ್ರೀರಾಮನು ಸೂರ್ಯವಂಶಿ, ಯಾಕೆಂದ್ರೆ ಅವನು ಬೆಳಿಗ್ಗೆ ಜನಿಸ್ತಾನೆ ಮತ್ತು ಶ್ರೀಕೃಷ್ಣನು ಚಂದ್ರವಂಶಿ ಆಗಿರೋದ್ರಿಂದ ಅವನು ರಾತ್ರಿಯ ಸಮಯದಲ್ಲಿ ಜನಿಸ್ತಾನೆ. ಶ್ರೀಕೃಷ್ಣ ಚಂದ್ರವಂಶಿ ಮತ್ತು ಚಂದ್ರದೇವ ಅವನ ಪೂರ್ವಜ. ಚಂದ್ರದೇವನ ಮಗ ಬುಧ. ಆದ್ದರಿಂದ ಭಗವಂತನು ಬುಧವಾರದಂದು ತನ್ನ ಜನನಕ್ಕಾಗಿ ಆರಿಸಿಕೊಳ್ತಾನೆ. ಇದೇ ಸಮಯದಲ್ಲಿ ರೋಹಿಣಿ ಚಂದ್ರನ ಹೆಂಡತಿ ಮತ್ತು ನಕ್ಷತ್ರ ಪುಂಜ, ಅದಕ್ಕಾಗಿಯೇ ದೇವರು ರೋಹಿಣಿ ನಕ್ಷತ್ರದಲ್ಲಿ ಜನಿಸ್ತಾನೆ. ಮತ್ತೊಂದು ಕಡೆ ಅಷ್ಟಮಿ ದಿನವನ್ನ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತೆ ಮತ್ತು ವಿಷ್ಣುವು ಈ ಶಕ್ತಿಯಿಂದ ಇಡೀ ವಿಶ್ವವನ್ನ ನಿರ್ವಹಿಸುತ್ತಾನೆ. ಆದ್ದರಿಂದ ಶ್ರೀಕೃಷ್ಣನು ಬುಧವಾರ ರೋಹಿಣಿ ನಕ್ಷತ್ರದಲ್ಲಿ ಅಷ್ಟಮಿ ತಿಥಿಯಂದು ಜನಿಸ್ತಾನೆ. ಪುರಾಣದ ಪ್ರಕಾರ ಚಂದ್ರದೇವನು ವಿಷ್ಣು ತಮ್ಮ ಕುಲದಲ್ಲಿ ಜನಿಸಬೇಕು ಎಂದು ಬಯಸಿದ್ದನು. ಭಗವಾನ್ ರಾಮನು ಸೂರ್ಯನ ಕುಟುಂಬದಲ್ಲಿ ಜನಿಸಿದ ಕಾರಣ ಚಂದ್ರದೇವನು, ಓ ದೇವರೇ, ನನ್ನ ಕುಟುಂಬದಲ್ಲಿ ಕೃಷ್ಣನ ಅವತಾರದಲ್ಲಿ ಜನಿಸಿ, ಇದರಿಂದ ನಾನು ಕೂಡ ಸಂತೋಷವನ್ನ ಪಡ್ತೇನೆ ಮತ್ತು ನೇರ ದೃಷ್ಟಿ ಹೊಂದಬಹುದು ಎಂದು ಹೇಳ್ತಾನೆ. ಇನ್ನೊಂದು ಕಾರಣವೇನೆಂದರೆ ಶ್ರೀಕೃಷ್ಣನು ಕಂಸನ ಸೆರೆಮನೆಯಿಂದ ಹೊರಡಲು ಮಧ್ಯರಾತ್ರಿಯನ್ನ ಆರಿಸಿಕೊಳ್ತಾನೆ. ಇದರಿಂದ ಆತನ ತಂದೆ ಅವನನ್ನ ಸುರಕ್ಷಿತ ಸ್ಥಳಕ್ಕೆ ಕಳಿಸಬಹುದು ಎನ್ನುವ ಭರವಸೆ ಇದ್ದಿತು. ಹೀಗಾಗಿ ಕೃಷ್ಣ ಜನಿಸಿದಾಗ ಜೈಲಿನ ಬಾಗಿಲೆಲ್ಲವೂ ಇದ್ದಕ್ಕಿದ್ದಂತೆ ತೆರೆದವು. ಸೈನಿಕರು ಗಾಢ ನಿದ್ರೆಗೆ ಜಾರಿದರು. ನಂತರ ಆತನ ತಂದೆ ವಾಸುದೇವ ಗೋಕುಲವನ್ನ ಸುರಕ್ಷಿತವಾಗಿ ತಲುಪಿದನು ಮತ್ತು ಕೃಷ್ಣನನ್ನ ಗೋಕುಲದಲ್ಲಿ ಬಿಟ್ಟು ಜೈಲಿನಲ್ಲಿರುವ ತನ್ನ ಪತ್ನಿಯ ಬಳಿಗೆ ಮರಳಿ ಬಂದನು. ಮುಂದೆ ಇನ್ನಷ್ಟು ವಿಷಯಗಳೊಂದಿಗೆ ಸಿಗೋಣ. ಜೈ shreekrishna.